ಇಲ್ಲ ಐತ್ ನೋಡ್ರಿ, ಇದು ಸ್ಲೀವ್ಸು ಮತ್ತೆ ನೆಕ್ ಎಲ್ಲ ಏನೈತಲ್ಲ, ಸಾದಾ ಟಾಪಿಗೆ ಏನು ರೆಡಿ ಮಾಡ್ತೀವಿ ಅದೇ ಟೈಪ್ ರೆಡಿ ಮಾಡೋದು. ಇಲ್ಲಿಂದ ಇಲ್ಲಿಗೆ ಏನು ನಾವು 13 ಇಂಚ್, ಇಲ್ಲಿಂದ 13 ಇಂಚ್ ಏನು ತೊಗೊಂಡಿದ್ವಲ್ಲ ಅದೇ 13 ಇಂಚ ಇರುತ್ತೆ. ಇಲ್ಲಿ ವೇಸ್ಟ್ ಮಾರ್ಕ್ ಇರುತ್ತಲ್ಲ ಕಟ್, ಅದು ಇದಕ್ಕಿರಲ್ಲ ಅಂಬ್ರೆಲಾಕ್ಕ. ಇಷ್ಟ ಡಿಫ್ರೆನ್ಸ್. ಇಲ್ಲಿಂತ್ರ ಇದು ಈ ಥರ
लौड़े पेले उद्दाले येत बोल उद्दाले ना।
ಮಾರ್ಕ್ ಹಾಕೊಂಡು ಸ್ಟಿಚ್ ಮಾಡಿಬಿಟ್ರೆ ಮುಗ್ದೋತು. ಇದು ಸಿಂಪಲ್ ಸಾದಾ ಅಂಬ್ರೆಲಾ ಕಟಿಂಗ್, ಸ್ಟ್ರೇಟ್ ಕಟಿಂಗ್ ಬರ್ತಿದ್ದು. ನಮಸ್ಕಾರ ಎಲ್ಲರಿಗೂ. ಅಂಬ್ರೆಲಾ ಟಾಪ್ ಕಟಿಂಗ್ ನೋಡಿರಿ. ಈಗ ಸ್ಟಿಚಿಂಗ್ ತೋರಿಸ್ಬೇಕಂತೇಳಿ ಅದ ವಿಡಿಯೋದಾಗ ಹೇಳಿದ್ದೆ ನಾನು. ಸ್ಟಿಚಿಂಗ್ ತೋರಿಸ್ತೀನಿ, ಅದೊಂದು ನೋಡ್ಕೋರಿ ಅಂತಂದು. ಯಾರ್ಯಾರು ಅದು ಅಂಬ್ರೆಲಾ ಕಟಿಂಗ್ ನೋಡಿಲ್ಲ ನೋಡ್ಕೋರಿ. ಸಿಂಪಲ್ ಅದ ಆ ಅಂಬ್ರೆಲಾ. ಅದ್ರೊಳಗೆ ಸುಮಾರು ಟೈಪ್ ಬರ್ತಾವ. ನಾ ಆವಾಗೂ ಕೂಡ ಹೇಳಿನಿ, ಈಗೂ ಕೂಡ ಹೇಳಾಕತ್ತೀನಿ. ಸುಮಾರು ಟೈಪ್ ಬರ್ತಾವ. ನಾ ನಿಮಗೆ ಒಂದೊಂದು ಆರ್ಡರ್ ಹೆಂಗೆ ಬರ್ತಾವಲ್ಲ ಹಂಗಂಗೆ ರೆಡಿ ಮಾಡಿ ನಿಮಗೆ ವಿಡಿಯೋ ಹಾಕ್ತಿರ್ತೀನಿ. ಈಗ ಸಿಂಪಲ್ ಸಾದಾ ಕಟಿಂಗು ತೋರಿಸಿದ್ದೆ. ಈಗ ಸಿಂಪಲ್ ಸಾದಾ ಅಂಬ್ರೆಲಾ ಟಾಪ್ ಸ್ಟಿಚಿಂಗು ನೋಡ್ಕೊಂಬೇಡ್ರಿ. ಸ್ಟಿಚಿಂಗ್ ಒಳಗೆ ಜಾಸ್ತಿ ಡಿಫ್ರೆನ್ಸ್ ಇರಲ್ಲ. ನಾರ್ಮಲ್ ಟಾಪ್ ಏನಿರುತ್ತಲ್ಲ ಸೇಮ್ ಅದ ಟೈಪ ಇರುತ್ತೆ. ಬಟ್ ಇಲ್ಲಿ ಸೈಡ್ ಅಷ್ಟೇ ಏನೈತಲ್ಲ ಡಿಫ್ರೆನ್ಸ್ ಇರುತ್ತೆ. ಸೈಡ್ ಡಿಫ್ರೆನ್ಸ್ ಏನಿರುತ್ತೆ ಅನ್ನೋದು ಇಲ್ಲಿ ನೋಡ್ಕೊರಿ. ನೋಡ್ಕೊಂಡು ನೀವು ರೆಡಿ ಮಾಡ್ರಿ. ಇಲ್ಲೈತೆ ನೋಡ್ರಿ, ಇದು ನಾರ್ಮಲ್ ಟಾಪ್ ಏನಿರುತ್ತಲ್ಲ ಸೇಮ್ ಅದೇ ಥರ ಕೊಳ್ಳು ಇರುತ್ತೆ. ಸ್ಲೀವ್ಸು ಕೂಡ ಅದೇ ಥರ ಹಚ್ಕೊಳೋದು. ಡಿಫ್ರೆನ್ಸ್ ಏನಂತಂದ್ರೆ ಇಲ್ಲೈತೆ ನೋಡ್ರಿ, ಇಲ್ಲಿಂತ್ರ ಏನು 13 ಇಂಚ್ ಏನು ಬಿಟ್ಟಿರ್ತೀವಲ್ಲ ಅಲ್ಲಿಂತ್ರ ಇದು ಕ್ರಾಸ್ ಸ್ಟಿಚಿಂಗ್ ಬಂದ್ಬಿಡುತ್ತೆ. ಇಷ್ಟೇ ಡಿಫ್ರೆನ್ಸ್. ಇಲ್ಲೇ ವೆಸ್ಟ್ ಕಟ್ ಇರುತ್ತಲ್ಲ ಸಾದಾ ಟಾಪಿಗೆ, ಇಲ್ಲಿ ವೆಸ್ಟ್ ಕಟ್ ಇರಲ್ಲ. ಅದ್ಯಾಕಂದ್ರೆ ಇದು ಅಂಬ್ರೆಲಾ, ಡೈರೆಕ್ಟ್ ಇಲ್ಲಿಂತ್ರ ಕ್ರಾಸ್ ಸ್ಟಿಚ್ ಬಂದ್ಬಿಡುತ್ತೆ. ಇಷ್ಟೇ ಡಿಫ್ರೆನ್ಸ್ ಇರೋದು. ಮತ್ತೆ ಆ ಇನ್ನೂ ನಾಲ್ಕೈದು ಟೈಪ್ ಬರ್ತಾವ ಅಂತಂದಲ್ಲ, ಅದ್ರೊಳಗೆ ಏನಾಗುತ್ತೆ ಅಂತಂದ್ರೆ ಅಸ್ತರ ಬೇರೆ ಅಟ್ಯಾಚ್ ಆಗುತ್ತೆ, ಮತ್ತೆ ಟಾಪು ಬೇರೆ ಅಟ್ಯಾಚ್ ಆಗುತ್ತೆ. ಆದ್ರೆ ಇದು ಹಂಗಲ್ಲ, ಸ್ಟೇಟ್ ಅಂಬ್ರೆಲಾ ಅಲ್ಲ ಇದು, ಇದಕ್ಕೆ ಆ ಥರ ಬರಲ್ಲ. ಅಸ್ತರ ವಿತ್ ಫ್ಯಾಬ್ರಿಕ್ ಎರಡು ಸೇರೇ ಬರ್ತಾವ. ಹಿಂಗೆ ಸ್ಟಿಚ್ ಮಾಡ್ಕೊಂಬಿಡೋದು. ಮಾಡ್ತೀನಿ ನೋಡ್ರಿ.
बात कर लो।
ಇದೇ ಥರ ಈ ಸೈಡ್ ಕೂಡ ಹಾಕ್ಕೊಳ್ಳೋದು ಸ್ಟಿಚಿಂಗ್. ರೆಡಿ ಆಗೈತೆ ನೋಡ್ರಿ ಸ್ಟ್ರೇಟ್ ಅಂಬ್ರೆಲಾ ಟಾಪ್ ಇದು. ಕಟ್ಟಿಂಗು ಆ ವಿಡಿಯೋದಾಗ ಹೇಳಿದ್ದೆ, ಈ ವಿಡಿಯೋದಾಗ ಸ್ಟಿಚಿಂಗು ಇಷ್ಟ ಇರೋದು ಇದು. ಏನು ಜಾಸ್ತಿ ರಿಸ್ಕ್ ಏನಿಲ್ಲ. ಅದಕ್ಕೆ ನೀವು ಈ ಥರ straight umbrella cutting stitching ready ಮಾಡಿರಿ. ಅರ್ಥ ಆಯ್ತು ಅನ್ಕೊಂತೀನಿ. ಇನ್ನು ಬೇರೆ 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 ಥರ ಬರ್ತಾವಲ್ಲ ಅಂಬ್ರೆಲಾ, ಅದನ್ನು ಕೂಡ ತೋರಿಸ್ಕೊಂತ ಹೋಗ್ತೀನಿ. ಈಗ ಸಿಂಪಲ್ ಆಗಿ ಇದು ಟಾಪ್ ಕಟ್ಟಿಂಗು ಸ್ಟಿಚಿಂಗು ಎರಡು ನೋಡಿರಿ ಅಂತ ಅನ್ಕೊಂಡಿನಿ. ಇಷ್ಟ ಆರ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.